ಸಂಜೆ ಟೀ ಟೈಮಿಗೆ ಇದೊಂದೊಳ್ಳೆ ಸ್ನ್ಯಾಕ್ಸ್, ಸಬ್ಬಕ್ಕಿ ಪಕೋಡ ಬೋಂಡ ಅಂತ ಸಹ ಹೇಳ್ಬೋದು. ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಸಬ್ಬಕ್ಕಿ ಬೋಂಡ ಮಾಡಲಿಕ್ಕೆ ನಾನಿಲ್ಲಿ ಸಬ್ಬಕ್ಕಿಯನ್ನು ಒಂದು 5ರಿಂದ 6 ಗಂಟೆ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೇನೆ. ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿದೆ ಸಬ್ಬಕ್ಕಿ. ಇಲ್ಲಾರೆ ನೆನೆಯದೆ ಹಾಗೆ ಮಾಡ್ತೇನೆಂದರೆ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ಸಿಡಿತದೆ. ಸೊ ನೆನೆಸಬೇಕು. ಸೊ ನಾನಿಲ್ಲಿ ಒಂದು ಕಪ್ ಒಂದು ಬೌಲಿಗೆ ಸರ್ವ್ ಮಾಡ್ತಿದ್ದೇನೆ. ಮತ್ತು ಒಂದು ಕಪ್ಪು ಗೋಧಿ ಹಿಟ್ಟು, ಮತ್ತು ಒಂದು ಕಪ್ಪು ರವೆ, ಒಂದು ಕಪ್ಪು ಮೊಸರು,
ರವೆ, ಜೀರಿಗೆ,
ಸ್ವಲ್ಪ ಜೀರಿಗೆ, ಅಜ್ವೈನ್, ಓಂಕಾಳು ಸ್ವಲ್ಪ,
ಅಜ್ವೈನ್,
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೊಸರು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳೋದು. ಕಲಸಿ ಆದ ಮೇಲೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ ಪೌಡರ್ ಸ್ವಲ್ಪ, ಸ್ವಲ್ಪ ಪೆಪ್ಪರ್ ಪೌಡರ್ ಎಲ್ಲ ಹಾಕಿ ಒಮ್ಮೆ ಚೆನ್ನಾಗಿ ಕಲಿಸ್ಕೊಳ್ಳೋದು. ಮತ್ತು ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿವಿ ಇಟ್ಕೊಂಡಿದ್ದೇನೆ, ಕ್ಯಾರೆಟ್ ತುರಿವನ್ನು ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಸ್ವಲ್ಪ ನೀರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ಇಷ್ಟು ಹಾಕಿ ಚೆನ್ನಾಗಿ ಒಮ್ಮೆ ಕಲಿಸ್ಕೊಳ್ಳೋದು. ಖಾರ ಎಲ್ಲ ನೋಡ್ಕೊಳ್ಬೇಕು. ಮತ್ತು ನಾನಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಎಣ್ಣೆ ಕಾಯ್ತಿರ್ಬೇಕಾದ್ರೆ ಒಂದೊಂದೇ ಬೋಂಡ ಬಿಡೋದು.
ತುಂಬ ರುಚಿಯಾದ ಸಬ್ಬಕ್ಕಿ ಬೋಂಡ ಬಿಸಿ ಉಂಟು ನೋಡಿ. ಆಹಾ.